H H S H M S blood centre medical officer. ನಮ್ಮ H H S M H M S blood centre, this is a stand alone ಒಂದು blood centre which is under trust. ಟ್ರಸ್ಟಲ್ಲಿ ನಾವು ರನ್ ಮಾಡ್ತಾ ಇರೋದು. ಇಲ್ಲಿ ಪ್ರತಿ ಎರಡು ಸೆಕೆಂಡಿಗೆ ನಮಗೆ ರಕ್ತದ ಅವಶ್ಯಕತೆ ಇದೆ. ಪ್ರಪಂಚದಲ್ಲಿ ಎಲ್ಲಿ ನೀವು ಇಂಡಿಯಾದಲ್ಲಿ ಇರಲಿ, ಪ್ರಪಂಚದಲ್ಲಿ ಎಲ್ಲಿ ಹೋದ್ರೇನು ಪ್ರತಿ ಎರಡು ಸೆಕೆಂಡಿಗೆ ಒಂದು ರಕ್ತದ ಅವಶ್ಯಕತೆ ಇದೆ. ದಾನ ಮಾಡೋರು ನೂರು ಜನದಲ್ಲಿ ಬರೀ ಐದು ಜನ ಮಾತ್ರ ಸ್ವಯಂ ಪ್ರೇರಿತವಾಗಿ ಬಂದು ದಾನ ಮಾಡೋದು. ಆದರೆ ಈಗ ರಿಕ್ವೈರ್ಮೆಂಟ್ ಇರೋದು ಆಲ್ಮೋಸ್ಟ್ ಇಲ್ಲ ಅಂದ್ರೂ ನಮ್ಮ ಇಂಡಿಯಾದು ಸ್ಟ್ಯಾಟಿಸ್ಟಿಕ್ಸ್ ನೋಡೋಕ್ಕೆ ಹೋದರೆ ಹದಿನಾಲ್ಕು ಕೋಟಿ ರಕ್ತದ ಯೂನಿಟ್ ರಕ್ತದ ಅವಶ್ಯಕತೆ ಇರೋದು. ಬಟ್ ದಾನ ಮಾಡೋರು ಬರೀ ಅವೈಲೇಬಲ್ ಇರೋದು ಮಾತ್ರ ಹನ್ನೆರಡು ಕೋಟಿ. ಎರಡು ಕೋಟಿ ರಕ್ತದು ನಮ್ಮ ಶಾರ್ಟೇಜ್ ಇರೋದು. ಈ ರಕ್ತದು ಹೇಗೆ ನಾವು ಇದನ್ನ ಗ್ಯಾಪ್ನ ಫಿಲ್ ಮಾಡೋದು ಅಂದರೆ, ಒಂದು ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಬಂದು ದಾನ ಮಾಡಬೇಕಾಗತ್ತೆ. ಏನಾಗಿದೆ ಅಂದರೆ ಇತ್ತೀಚೆಗೆ ನಾವು ಎಲ್ಲದ ಎಲ್ಲದಲ್ಲೂ ನಾವು ಇದು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತೀವಿ. ಬಟ್ ಬ್ಲಡ್ ಡೊನೇಷನ್ನಲ್ಲಿ ರಕ್ತದಾನ ಮಾಡೋದ್ರಲ್ಲಿ ಬಹಳ ನಮ್ಮದರಲ್ಲಿ ಒಂದು ಮಿತ್ತು ಇಲ್ಲ ಅಂದರೆ ನಮ್ಮ ಡೌಟ್ಸು ಎಷ್ಟೋ ಒಂದು ಮಾಹಿತಿ ಇರಲ್ಲ ನಮ್ಮ ಹತ್ರ. ಅಂದರೆ ನಮ್ಮ ಹತ್ರ ತಪ್ಪು ಮಾಹಿತಿ ಇರೋದೇನೆಂದರೆ ರಕ್ತದಾನ ಮಾಡಿದ್ರೆ ಸುಸ್ತಾಗೋದು, ನಮಗೆ ತೊಂದರೆ ಆಗೋದು ಅಂತ. ನಿಜ ಹೇಳಬೇಕಂದ್ರೆ ಒಂದು ದಾನದಿಂದ ನಾವು ಮೂರು ಜೀವ ಉಳಿಸಿದ್ದೀವಿ. ಹೇಗೆಂದರೆ ನಾವು ರಕ್ತ ತೊಗೊಳ್ಳೋದು ಅದು ಹೋಲ್ ಬ್ಲಡ್ ಅಂತ, ಅದರಲ್ಲಿ ಮೂರು ನಾಲ್ಕು ಪದಾರ್ಥ ನಾವು ಆ್ಯಕ್ಚುಲಿ ತಯಾರಿಸೋದು. ಬಟ್ ರೆಗ್ಯುಲರ್ ಆಗಿ ನಾವು ಅಂದರೆ ರುಟೀನಾಗಿ ಮಾಡೋದು ಮೂರು ಪದಾರ್ಥ. ಒಂದು ಕೆಂಪು ರಕ್ತ, ಒಂದು ಬಿಳಿ ರಕ್ತ ಮತ್ತು ಪ್ಲಾಸ್ಮಾ. ಈ ಮೂರು ಮೂರು ಪೇಷಂಟಿಗೆ ಬೇಕಾದರೆ ಹಿಮೋಗ್ಲೋಬಿನ್ ಕಡಿಮೆ ಇರೋದು ಪೇಷಂಟಿಗೆ ಕೆಂಪು ರಕ್ತ ಕೊಡೋದು, ಬಿಳಿ ರಕ್ತ ಪ್ಲೇಟ್ಲೆಟ್ಸು ಕ್ಯಾನ್ಸರ್ ಪೇಷಂಟ್ ಕೊಡೋದು, ಮತ್ತು ಲಿವರ್ ಫೇಲಿಯರ್ ಆಗಿರೋ ಪೇಷಂಟ್ಗೆ ಪ್ಲಾಸ್ಮಾ ಕೊಡೋದು. ಸೊ ಒಂದು ರಕ್ತದಾನದಿಂದ ಮೂರು ಜೀವ ಉಳಿಸ್ತಿದ್ದೀವಿ ಅಂದರೆ ಪ್ರತಿ ಮೂರು ತಿಂಗಳಲ್ಲಿ ಒಂದು ಒಬ್ಬ ಒಂದು ಸಲ ದಾನ ಮಾಡ್ಬೋದು. ಯಾರು ಅಂದರೆ ಈಗ ಮಹಿಳೆಯವರು ಮತ್ತು ಪುರುಷರಿಗೆ, ಪುರುಷರು ಪ್ರತಿ ಮೂರು ತಿಂಗಳಲ್ಲಿ ಒಂದು ಸಲ ದಾನ ಮಾಡ್ಬೋದು, ಮಹಿಳೆಯವರು ಪ್ರತಿ ನಾಲ್ಕು ತಿಂಗಳಲ್ಲಿ ಒಂದು ಸಲ. ಹಾಗೆ ಹಾಗೆ ರೆಗ್ಯುಲರಾಗಿ ಅಕಸ್ಮಾತ್ ನಾವು ಆರೋಗ್ಯವಾಗಿರೋ ಟೈಮಲ್ಲಿ ರೆಗ್ಯುಲರ್ ಮೂರು ತಿಂಗಳಲ್ಲಿ ಒಂದು ಸಲ ದಾನ ಮಾಡಿದ್ರೆ, ವರ್ಷಕ್ಕೆ ನಾವು ನಾಲ್ಕು ಸಲ ದಾನ ಮಾಡಿದ್ರೆ, ಒಂದು ದಾನದಿಂದ ಮೂರು ಜೀವ ಉಳಿಸಿದ್ರೆ ವರ್ಷದಲ್ಲಿ ನಾಲ್ಕು ಸಲ ದಾನ ಮಾಡಿದ್ರೆ ಹನ್ನೆರಡು ಜೀವ ಉಳಿಸ್ತಿದ್ವಿ. ಅದು ಯೋ ಹಾಗೆ ನೋಡೋಕೆ ಹೋದರೆ ತಿಂಗಳಲ್ಲಿ ಒಂದು ಜೀವ ಉಳಿಸಿದ್ವಿ. ನಾವು ಏನು ಮಾಡೋದೇನು, ಇಲ್ಲಿ ಏನು ಖರ್ಚು ಮಾಡೋದೇನಿಲ್ಲ. ದೇವ್ರಿಗೆ ಕೊಟ್ಟಿರೋದು ನಮಗೆ ನಮ್ಮ ಒಳ್ಳೆ ಆರೋಗ್ಯದಿಂದ ನಾವು ಬಂದು ಜಸ್ಟ್ ಒಂದು ಆರು ಇಲ್ಲಾಂದರೆ ಎರಡು ಗಂಟೆ ನಮ್ಮ ಬ್ಯುಸಿ ಸ್ಕೆಡ್ಯೂಲ್ ಇಲ್ಲಾಂದರೆ ಫ್ರೀ ಇರೋ ಟೈಮಲ್ಲಿ ಬಂದು ನಿಯರೆಸ್ಟ್ ನಮ್ಮ ಹತ್ತಿರ ಇರೋದು ಒಂದು ರಕ್ತದಾನ ರಕ್ತದಾನ ಕೇಂದ್ರದಲ್ಲಿ ಹೋಗಿ ರಕ್ತದಾನ ಮಾಡಿದ್ರೆ ಬ ಬರೀ ಎರಡು ಗಂಟೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಮೂರು ತಿಂಗಳಲ್ಲಿ ಎರಡು ಗಂಟೆ ನಾವು ಸ್ಪೆಂಡ್ ಮಾಡಿದ್ರೆ ನಾವು ಮೂರು ಜೀವ ಉಳಿಸ್ತಿದ್ವಿ. ಇದರಿಂದ ಏನು ಖರ್ಚಾಗ್ತಾ ಇಲ್ಲ, ಇದರಿಂದ ಏನು ಇದಾಗ್ತಾಯಿಲ್ಲ. ಇದಕ್ಕಿಂತ ಒಳ್ಳೆ ಕಾರ್ಯ ಯಾವ ಜೀವ ಅಂದರೆ ನೀವು ಜೀವನದಲ್ಲಿ ಯಾವ ಬೇರೆ ಕಾರ್ಯ ಕಾರ್ಯ ಅಂದರೆ ಅನ್ನದಾನ ಮಾಡಿದ್ರೆ ಬೇರೆ ಏನು ಮಾಡಿದ್ರೇನು ಖರ್ಚಾಗುತ್ತೆ, ಇದರಲ್ಲಿ ಏನು ಖರ್ಚಲ್ಲ ಆಗಲ್ಲ. ಇನ್ನೂ ಒಂದು ಇದು ದಾನ ಮಾಡೋದ್ರಿಂದ ಒಂದು ಜೀವ ಉಳಿಸ್ತಿದ್ದೀವಿ. ಇನ್ ಮುಖ್ಯವಾಗಿ ಏನಿರುತ್ತೆ ಅಂದರೆ ನಾವು ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಹೇಗೆ ಅಂದರೆ ನಾವು ರಕ್ ಪ್ರತಿ ಮೂರು ತಿಂಗಳಲ್ಲಿ ಯಾಕೆ ನಾವು ರಕ್ತದಾನ ಮಾಡಬೇಕು ಅಂತ ವೈದ್ಯರು ಹೇಳುತ್ತಾರೆ ಅಂದರೆ, ಪ್ರತಿ ವಸ್ತುದು ಹೇಗೆ ಒಂದು ಎಕ್ಸ್ಪೈರಿ ಡೇಟ್ ಇರುತ್ತೆ, ಹಾಗೆ ನಮ್ಮ ರಕ್ತದ ಸೆಲ್ಸ್ದು ಎಕ್ಸ್ಪೈರಿ ಇರುತ್ತೆ. ಅದು ತೊಂಬತ್ತಿಂದ ನೂರ ಇಪ್ಪತ್ತು ದಿನ ಅಂತ. ಒಬ್ರೊಬ್ರದಲ್ಲಿ ತೊಂಬತ್ತು ದಿವಸ ಇರ್ಬೋದು, ಒಬ್ರದಲ್ಲಿ ನೂರು ನೂರು ದಿವಸ ಇರ್ಬೋದು. ಅದಕ್ಕೆ ತೊಂಬತ್ತಿಂದ ನೂರ ಇಪ್ಪತ್ತು ನೂರ ಇಪ್ಪತ್ತು ದಿವಸ ಅಂತ ಹೇಳ್ತೀವಿ. ಸೊ ಪ್ರತಿ ಮೂರು ತಿಂಗಳಲ್ಲಿ ಅಕಸ್ಮಾತ್ ನಾವು ದಾನ ಮಾಡಿಲ್ಲ ಅಂದ್ರೇನು ಆ ಸೆಲ್ಸು ಬಾಡಿದಲ್ಲಿ ಇರೋದು, ಕ ಸ್ಪೆಷಲಿ ನಮ್ಮ ಕೆಂಪು ರಕ್ತ, ಅದು ಹೇಗೆ ಅದು ಸಾಯತ್ತೆ, ಅದು ಕಸದ ಮುಖಾಂತರ ಹೋಗಲೇಬೇಕು. ನಮ್ಮ ಬಾಡಿದಲ್ಲಿ ಎಲ್ಲಿಂದ ಅದು ಆಚೆ ಬರುತ್ತೆ ಅಂದರೆ, ಒಂದು ರಕ್ತ ಒಂದು ಲೈಫ್ ಸ್ಪ್ಯಾನ್ ಮುಗಿದ ನಂತರ ಲಿವರ್ಗೆ ಹೋಗಿ, ಲಿವರಿಂದ ಕಿಡ್ನಿಗೆ ಹೋಗಿ, ಕಿಡ್ನಿಯಿಂದ ನಮ್ಮ ಮೂತ್ರ ಮುಖಾಂತರ ಆಚೆ ಬರುತ್ತೆ. ಈಗ ಪ್ರತಿ ಮೂರು ತಿಂಗಳಲ್ಲಿ ಆಲ್ರೆಡಿ ನಮ್ಮ ಲೈಫ್ ಸ್ಟೈಲು, ನಮ್ಮ ಊಟದ ಬದಲಾವಣೆ ಇರೋ ಕಾರಣಕ್ಕೋಸ್ಕರ ನಮ್ಮ ಆಲ್ ಆರ್ಗನ್ಸ್ ಆಲ್ರೆಡಿ ಫೇಲ್ ಆಗಿದೆ. ನಮ್ಮ ಲಿವರ್ ಇರಲಿ, ಕಿಡ್ನಿ ಇರಲಿ, ಅದ್ರ ಮೇಲೆ ನಾವು ಮೂರು ತಿಂಗಳಲ್ಲಿ ಒಂದು ಸಲ ಈ ಥರ ನಮ್ಮ ಬಾಡಿಗೆ ಸ್ಟ್ರೆಸ್ ಕೊಟ್ಟರೆ ಅದು ಇನ್ನೂ ಮೋಸ ಹೋಗುತ್ತೆ. ಅದ್ರ ಬದಲು ನಾವು ರಕ್ತದಾನ ಮಾಡಿದ್ರೆ ಯಾವುದೋ ಒಂದು ಜೀವನ ಉಳಿಯುತ್ತೆ, ಒಂದು ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಇನ್ನೂ ಒಂದು ಮುಖ್ಯವಾಗಿ ಹೇಳೋದೇನಿದೆ ಅಂದರೆ, ರಕ್ತದಾನ ಮಾಡಿದ ನಂತರ ನಾವು ಇಲ್ಲಿ ಹಿಮೋಗ್ಲೋಬಿನ್ ನಿಮ್ಮ ಚೆಕ್ ಮಾಡ್ತೀವಿ, ನಿಮ್ಮ ಬಿ ಪಿ ಚೆಕ್ ಮಾಡ್ತೀವಿ, ನಿಮ್ಮ ಬೇರೆ ಏನಾದರೂ ತೊಂದರೆ ಇದೆಯಾ ಅಂತಲೂ ಚೆಕ್ ಮಾಡ್ತೀವಿ. ಸೊ ಒಂದು ಒನ್ ಶಾಟಲ್ಲಿ ನಿಮ್ಮ ಸ್ಕ್ರೀನಿಂಗ್, ಹೆಲ್ತ್ ಸ್ಕ್ರೀನಿಂಗು ಆಗ್ತಾಯಿದೆ. ನೀವು ಡಾಕ್ಟರ್ ಹತ್ರ ಹೋಗಿ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟು ಅದೆಲ್ಲ ಚೆಕ್ ಮಾಡಿಸೋದು ಬದಲು ಇಲ್ಲಿ ನಿಮ್ಮ ಹಿಮೋಗ್ಲೋಬಿನು ಚೆಕ್ ಆಗುತ್ತೆ, ನಿಮ್ಮ ಬಿ ಪಿನೂ ಚೆಕ್ ಆಗುತ್ತೆ, ಬೇರೆ ಏನು ತೊಂದರೆ ಇದ್ರೇನು ಡಾಕ್ಟರ್, ನಿಮ್ಮ ವೈದ್ಯರು, ಮೆಡಿಕಲ್ ಆಫೀಸರ್ ನಿಮ್ಮನ್ನ ಎಕ್ಸಾಮಿನ್ ಮಾಡಿ ಹೇಳ್ತಾರೆ ಏನಿದೆ ಅಂತ ಫ್ರೀಯಾಗಿ. ಎರಡನೇದು, ರಕ್ತದಾನ ಮಾಡಿದ ನಂತರ ನಮ್ಮ ಇಂಡಿಯಾದಲ್ಲಿ ಥ್ರೂ ಸೆಟ್ ಗೈಡ್ಲೈನ್ಸ್ ಏನಿರುತ್ತೆ ಅಂದರೆ, ಐದು ರಕ್ತದ ಹರಡೋದು ಕಾಯಿಲೆಯನ್ನು ನಾವು ಚೆಕ್ ಮಾಡ್ತೀವಿ. ಒಂದು H I V, hepatitis B, hepatitis C, malaria ಮತ್ತು ಸಿಫಿಲಿಸ್. ಈ ಐದು ಇನ್ಫೆಕ್ಷನನ್ನು ನಾವು ಅದನ್ನ ಟೆಸ್ಟ್ ಮಾಡಲೇಬೇಕು, ಸ್ಕ್ರೀನಿಂಗ್ ಟೆಸ್ಟ್ ಮಾಡಲೇಬೇಕು, ಮ್ಯಾಂಡೇಟರಿ ಎಲ್ಲ ಬ್ಲಡ್ ಸೆಂಟರಲ್ಲಿ ಮಾಡಲೇಬೇಕಾಗತ್ತೆ. ಇದೇ ಅಕಸ್ಮಾತ್ ಈ ಟೆಸ್ಟುಗಳು ನಾವು ಸರ್ಜರಿ ಆಗೋ ಟೈಮಲ್ಲಿ ಇಲ್ಲ ಬೇರೆ ಏನೋ ಅಡ್ಮಿಟ್ ಆಗೋ ಟೈಮಲ್ಲಿ ರುಟೀನಾಗಿ ಈ ಟೆಸ್ಟ್ ಮಾಡಿಸೇ ಮಾಡಿಸ್ತೀವಿ. ಆ ರುಟೀನ್ ಟೆಸ್ಟು ರುಟೀನ್ ಸರ್ಜರಿಗೋಸ್ಕರ ಏನಾದರೂ ಪ್ಲ್ಯಾನ್ ಆಗಿರೋ ಟೈಮಲ್ಲಿ ಈ ಟೆಸ್ಟ್ ಮಾಡಿಸ ಮಾಡಿಸಿದ್ರೆ ಈ ನಾನು ಹೇಳಿರೋದು ಈ ಐ ಟೆಸ್ಟ್ದು ನಮಗೆ ಇಲ್ಲ ಅಂದ್ರೂ ಮೂರು ಮೂರು ಸಾವಿರದಿಂದ ಮೂರು ಮೂರುವರೆ ಸಾವಿರ ಹತ್ರ ಹತ್ರ ಖರ್ಚಾಗತ್ತೆ. ಇಲ್ಲಿ ರಕ್ತದಾನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನೀ ನಾವು ರಕ್ತದಾನ ಮಾಡಿರೋದು ಯೂನಿಟನ್ನು ಈ ಐದು ಟೆಸ್ಟ್ ಮ್ಯಾಂಡೇಟರಿ ಟೆಸ್ಟ್ ಮಾಡಲೇಬೇಕು ನಾವು. ಆ ಟೆಸ್ಟ್ ಮಾಡಿದ್ರೆ ಅದರಲ್ಲಿ ಏನಾದರೆ ಪಾಸಿಟಿವ್ ರಿಸಲ್ಟು ಏನಾದರೆ ಇದ್ದರೆ ಮಾತ್ರ ನಿಮ್ಮನ್ನ ನಾವು ಫೋನ್ ಮಾಡಿನೂ ಇನ್ಫಾರ್ಮ್ ಮಾಡ್ತೀವಿ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಸ್ಕ್ರೀನಿಂಗು ಆಗಿಬಿಡುತ್ತೆ, ನಮ್ಮದ್ರಲ್ಲಿ ಏನಾದ್ರು ತೊಂದರೆ ಇದೆಯಾ ಅಂತಲೂ ಗೊತ್ತಾಗುತ್ತೆ. ಅರ್ಲಿ ಡಿಟೆಕ್ಷನ್ ಆದರೆ ನಮ್ಮ ನಾವು ಮುಂದೆ ಏನಿದೆ ಟ್ರೀಟ್ಮೆಂಟು ತೊಗೊಳ್ಬೋದು. ಇನ್ ಶಾರ್ಟ್ ಹೇಳೋದೇನೆಂದರೆ, ಒಂದು ರಕ್ತದಾನ ಮಾಡೋದ್ರಿಂದ ಬೇರೆಯವ್ರ ಜೀವನ ಉಳಿಸಿದ್ದೀವಿ, ಎರಡನೇದು ನಮ್ಮ ಆರೋಗ್ಯನ ಚೆನ್ನಾಗಿರುತ್ತೆ, ಮೂರನೇದು ನಮ್ಮ ಫೈನಾನ್ಷಿಯಲಿ. ಈಗ ಟೆಸ್ಟದು ನಾನು three thousand three thousand five hundred ಹತ್ರ ಹತ್ರ ಆಗೋ ಕಾಸ್ಟ್ ಹೇಳಿದೆಲ್ಲ, ಇದೆಲ್ಲ ಉಳಿಯುತ್ತೆ, ಫ್ರೀ ಆಫ್ ಕಾಸ್ಟ್ ಎಲ್ಲ ಮಾಡಿಕೊಡೋದು. ಇನ್ನೂ ಒಂದು ಏನಂದರೆ ಜನ ಹೇಳೋದು, ಈಗ ರಕ್ತ ನಾನು ದಾನ ಮಾಡಿರ್ತೀನಿ, ಮತ್ತೆ ನನ್ನ ಹತ್ರ ಅವ್ರು ಚಾರ್ಜ್ ಮಾಡ್ತಾರೆ ಅಂತ. ಚಾರ್ಜ್ ಮಾಡೋದು ನಮ್ಮ ನಾವು ರಕ್ತ ಕೊಟ್ಟಿರೋದು ಕೊಡ್ ಕೊಡ್ತಿರೋದು ಕಾರಣಕ್ಕೋಸ್ಕರ ನಾವು ಚಾರ್ಜ್ ಮಾಡ್ತಾರೆ. ಚಾರ್ಜ್ ಯಾಕೆ ಮಾಡ್ತೀವಿ ಅಂದರೆ, ನಾವು ರಕ್ತದಾನ ಮಾಡಿರೋದು ಆ ಬ್ಯಾಗ್ ಇರಲಿ, ಟೆಸ್ಟ್ ಮಾಡೋದಿರಲಿ, ಅದ್ರದ್ದು ಪ್ರಾಸೆಸಿಂಗ್ ಇರಲಿ, ಅದನ್ನ ನಾವು ಹೋಲ್ ಬ್ಲಡ್ಡಿಂದ ಕಂ ಇದು ಬಿಳಿ ರಕ್ತ, ಕೆಂಪು ರಕ್ತ, ಪ್ಲಾಸ್ಮಾನ ಸಪ್ರೇಟ್ ಮಾಡೋದು, ಈ ಕಾಸ್ಟ್ ಇನ್ವಾಲ್ವ್ಮೆಂಟ್ ಆಗೋದು, ಅದನ್ನು ನಾವು ಚಾರ್ಜ್ ಮಾಡೋದು ಬಿಟ್ಟು ಬೇರೆ ಏನೂ ಮಾಡಲ್ಲ. ಸ್ಪೆಷಲಿ ನಮ್ಮ H H S H M S blood ಸೆಂಟರಲ್ಲಿ ಇದು ನಮ್ಮ ಟ್ರಸ್ಟು ಅಟ್ಯಾಚ್ ಆಗಿರೋದು ಪ್ರೈವೇಟ್ ಇದು ಸ್ಟ್ಯಾಂಡ್ ಅಲೋನ್ ಬ್ಲಡ್ ಬ್ಯಾಂಕ್ ಆಗಿರೋ ಕಾರಣಕ್ಕೆ ಸ್ಟೇಟ್ ಆಫ್ the art. ನೀವು ಬೇರೆ ಕಡೆ ಎಲ್ಲೂ ನೋಡಿದ್ರೂ ಬೇರೆ ಸೆಂಟರು, ಬೇರೆ ರಕ್ತ ಕೇಂದ್ರ ಮತ್ತು ನಮ್ಮ ಇದರಲ್ಲಿ ಏನು ಡಿಫ್ರೆನ್ಸ್ ಕಾಣಿಸ್ಬೋದು ಅಂದರೆ one of the state of the art ಇರೋದು. ನಮ್ಮದ್ರಲ್ಲಿ ರೆಗ್ಯುಲರ್ ಹೋಲ್ ಬ್ಲಡ್ ಡೊನೇಷನ್ನು ಆಗುತ್ತೆ, ಪ್ಲಸ್ ಕಾಂಪೊನೆಂಟ್ ಸಪ್ರೇಷನು, ಕಾಂಪೊನೆಂಟು ಇಶ್ಯೂ ಮಾಡ್ತೀವಿ. ಎರಡನೇದು ನಮ್ಮ ಹತ್ರ state of the art apheresis machine ಇದೆ, which is very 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 rare ಅಂತ. ಯಾಕೆಂದರೆ ಸ್ಟ ಅಫೆರೆಸಿಸ್ ಅಂದರೆ ಅರ್ಥ ಏನಂದರೆ, ನಾವು ಈಗ ರಕ್ತದಾನ ಮಾಡೋ ಟೈಮಲ್ಲಿ ಹೋಲ್ ಬ್ಲಡ್ ಅಂತ ಕಲೆಕ್ಟ್ ಮಾಡ್ತೀವಿ. ಅದರಲ್ಲಿ ನಮಗೆ ಪೇಷಂಟಿಗೆ ಬರೀ ಕೆಂಪ್ ಬಿಳಿ ರಕ್ತ ಬೇಕಿದ್ದರೆ ನಾವು ಕೆಂಪು ರಕ್ತನೂ ಕಲೆಕ್ಟ್ ಮಾಡಬೇಕಾಗುತ್ತೆ, ಪ್ಲಾಸ್ಮಾನೂ ಮಾಡಬೇಕಾಗುತ್ತೆ. ಅಫೆರೆಸಿಸ್ ಅಂದರೆ ಏನಂದರೆ, ಈಗ ಡೆಂಗು ಜ್ವರ ಇರೋ ಟೈಮಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಬಿಳಿ ರಕ್ತ ಕಡಿಮೆ ಇರುತ್ತೆ. ಆ ಬಿಳಿ ರಕ್ತ ಮಾತ್ರ ಬೇಕಿರೋ ಕಾರಣ ಬೇಕಿರೋ ಟೈಮಲ್ಲಿ ನಾವು ಹೋಲ್ ಬ್ಲಡ್ ತೊಗೊಂಡು ಅದನ್ನು ಪ್ರಾಸೆಸ್ ಮಾಡೋದು ಅವಶ್ಯಕತೆ ಇಲ್ಲ. ಈ S D P single donor platelet ಅಂತ ಏನು ಹೇಳ್ತೀವಿ, ಆ ಒಂದು ಆ ಸಿಂಗಲ್ ಡೋನರಿಂದ ಆ ಬರೇ ಬಿಳಿ ರಕ್ತ ಮಾತ್ರ ನಾವು ತೊಗೊಳ್ತೀವಿ, ಕೆಂಪು ರಕ್ತ ಮತ್ತು ಪ್ಲಾಸ್ಮಾ ಎಲ್ಲ ಪೇಶ್ ಡೋನರ್ಗೆ ರಿಟರ್ನ್ ಆಗುತ್ತೆ. ಸೊ ಇದರಿಂದ ಒಂದು ಹೋಲ್ ಬ್ಲಡ್ ಡೊನೇಷನು ಮತ್ತು ನಮ್ಮ ಅಫೆರೆಸಿಸ್ ಡೊನೇಷನ್ ಈ ಡಿಫ್ರೆನ್ಸ್ ಏನಿದೆ ಅಂದರೆ, ಹೋಲ್ ಬ್ಲಡ್ ಡೊನೇಷನಲ್ಲಿ ನಾವು ಹತ್ತು ನಿಮಿಷದಲ್ಲಿ ಏನು ರಕ್ತ ತೊಗೊಳ್ತೀವಿ ಅದು ಮುನ್ನೂರ ಐವತ್ತಿಂದ ನಾನ್ನೂರ ಐವತ್ತು ಎಮ್ ಎಲ್ ತೊಗೊಳ್ಳೋದು. ಜನಗೆ ಮಾ ತಪ್ಪು ಮಾಹಿತಿ ಏನಿದೆ ಅಂದರೆ ಅರ್ಧ ಲೀಟರ್ ತೊಗೊಳ್ಬೋದು, ಒಂದು ಲೀಟರ್ ತೊಗೊಳ್ತೀವಿ, ಇಲ್ಲ, ಬರೀ ಮುನ್ನೂರ ಐವತ್ತಿಂದ ನಾನ್ನೂರ ಐವತ್ತು ಎಮ್ ಎಲ್ ಮಾತ್ರ. ಅದು ನಮ್ಮ ತೂಕ ಮೇಲೆ ಡಿಪೆಂಡ್ ಆಗುತ್ತೆ ಒಂದು. ಎರಡನೇದು ಡಿಫ್ರೆನ್ಸು ಏನಂದರೆ, ನಮ್ಮ ಹೋಲ್ ಬ್ಲಡ್ ಡೊನೇಷನಲ್ಲಿ ನಾವು ರಕ್ತದಾನ ಮಾಡಿದ್ದು ನೆಕ್ಸ್ಟ್ ದಾನ ನಾವು ಮಾಡೋದು ಮೂರು ತಿಂಗಳಿಲ್ಲ ನಾಲ್ಕು ತಿಂಗಳು ಆದಮೇಲೆ. ಬಟ್ ನಾವು ಅಫೆರೆಸಿಸ್ದ್ರಲ್ಲಿ ಏನಿದೆ ಅಂದರೆ, ಅದರಲ್ಲಿ ನಾವು ಒಂದ್ಸಲ ಬಿಳಿ ರಕ್ತ ನಾವು ದಾನ ಮಾಡಿದ್ರೆ ಅದು ಸಿಂಗಲ್ ಡೋನರ್ ಪ್ಲೇಟ್ಲೆಟ್ ಅಂತ ನಲ್ವತ್ತೆಂಟು ಎಂಟು ಗಂಟೆ ಅಂದರೆ ಎರಡು ದಿನ ನಂತರ ಮತ್ತೆ ಪುನಃ ನಾವು ದಾನ ಮಾಡ್ಬೋದು. ಸೊ ಇಲ್ಲಿ ಡಿಫ್ರೆನ್ಸ್ ಏನಂದರೆ, ಒಂದ್ಸಲ ನಾವು ರಕ್ತ ಹೋಲ್ ಬ್ಲಡ್ಡಲ್ಲಿ ಒಂದ್ಸಲ ದಾನ ಮಾಡಿದ್ರೆ ನೆಕ್ಸ್ಟ್ ಡೊನೇಷನ್ ಆಗೋದು ಮೂರು ತಿಂಗಳ ನಂತರ. ವೇರಾಸ್ ಸಿಂಗಲ್ ಡೋನರ್ ಪ್ಲೇಟ್ಲೆಟಲ್ಲಿ ಎರಡು ದಿನ ಆದ ನಂತರ ಮತ್ತೆ ನಾವು ದಾನ ಮಾಡ್ಬೋದು. ಸೊ ಇದರಿಂದ ಏನಾಗುತ್ತೆ ಅಂದರೆ, ನಾವು ಒಂದ್ಸಲ ಹೋಲ್ ಬ್ಲಡಲ್ಲಿ ಕೊಟ್ಟರೆ ನೆಕ್ಸ್ಟು ಆ ಎಲಿಜಿಬಲ್ ಇದ್ರೇನು, ಅವರು ಆರೋಗ್ಯವಾಗಿದ್ರೇನು ಮೂರು ತಿಂಗಳಾದ ನಂತರನೇ ಅದು ನಮಗೆ ಅವರು ಎಲಿಜಿಬಲ್ ಆಗ್ತಾರೆ. ಇಲ್ಲಿ ಅವಶ್ಯಕತೆ ಇರೋ ಟೈಮಲ್ಲಿ ಇಪ್ಪತ್ನಾಲ್ಕು ನಲ್ವತ್ತೆಂಟು ಗಂಟೆ ಎರಡು ದಿನ ನಂತರ ಎಷ್ಟು ಅವಶ್ಯಕತೆ ಇದೆ ಅವ್ರ ಹತ್ರ ಬೇಕಾದ್ರೆ ತೊಗೊಳ್ಬೋದು. ಸಿಂಗಲ್ ಡೋನರ್ ಪ್ಲೇಟ್ಲೆಟು ವರ್ಷಕ್ಕೆ ಇಪ್ಪತ್ನಾಲ್ಕು ಸಲ ನೀವು ದಾನ ಮಾಡ್ಬೋದು, ತಿಂಗಳಲ್ಲಿ ಎರಡು ಸಲ ದಾನ ಮಾಡ್ಬೋದು. ವೇರಾಸ್ ಹೋಲ್ ಬ್ಲಡ್ ಡೊನೇಷನ್ನು ಆರೋಗ್ಯವಾಗಿ ಪುರುಷರು ನಾಲ್ಕು ಸಲ ದಾನ ಮಾಡ್ಬೋದು. ಸೊ ಇದು ಡೊನೇಷನ್ದು. ಈಗ ಪ್ರಶ್ನೆ ಬರೋದು ಯಾರು ದಾನ ಮಾಡ್ಬೋದು, ಯಾರು ದಾನ ಮಾಡೋಕ್ಕಿಲ್ಲ ಅಂತ. ಆರೋಗ್ಯವಾಗಿರೋರು, ಹದಿನೆಂಟು ವರ್ಷಕ್ಕಿಂತ ಹೆಚ್ಚಿರೋರು, ಪುರುಷರು ಇರಲಿ ಮಹಿಳೆಯವರು ಇರಲಿ, ಹದಿನೆಂಟು ವರ್ಷಕ್ಕಿರ ಹದಿನೆಂಟು ವರ್ಷಕ್ಕಿಂತ ಹೆಚ್ಚಿರೋರು ಅರವತ್ತು ಐದು ವರ್ಷದ ತನಕ ಅಕಸ್ಮಾತ್ ಅವ್ರು ರೆಗ್ಯುಲರ್ ಡೊನೇಟ್ ಮಾಡ್ತಿದ್ರೆ ಅರವತ್ತು ಐದು ವರ್ಷ ವರ್ಷದ ತನಕ ಅವರು ದಾನ ಮಾಡ್ಬೋದು. ಮೊದಲನೇ ಸಲ ಯಾರಾದರೂ ದಾನ ಮಾಡ್ತಿದ್ರೆ ಅರವತ್ತು ವರ್ಷ ಮಾತ್ರ ಅವ್ರದ್ದು ಕ ಇದು, ಅದಕ್ಕಿಂತ ಹೆಚ್ಚು ತೊಗೊಳಕ್ಕಿಲ್ಲ. ಎರಡನೇದು ಬರೋದು ಮುಖ್ಯವಾಗಿ ನಮ್ಮ ತೂಕ. ತೂಕ ನಲ್ವತ್ತೈದಕ್ಕಿಂತ ಹೆಚ್ಚಿರಬೇಕು. ಯಾಕಂದರೆ ನನ್ನದೇ ತೂಕ ಅಕಸ್ಮಾತ್ ಕಡಿಮೆ ಇದ್ದರೆ, ನಾನೇ ಆರೋಗ್ಯವಾಗಿಲ್ಲ ಅಂದರೆ ಆ ರಕ್ತ ಬೇರೆಯವ್ರು ನಾನು ರಕ್ತ ಕೊಟ್ಟು ನಾನು ನನ್ನ ಆರೋಗ್ಯ ಕೆಡಿಸೋದು ಅದು ಸರಿಯಲ್ಲ. ಅದಕ್ಕೆ ನ ನಲ್ವತ್ತೈದು ತೂಕ, ನಲ್ವತ್ತೈದು ಕೆ ಜಿಕ್ಕಿಂತ ಹೆಚ್ಚಿರೋರ ತೂಕ ಅವರು ದಾನ ಮಾಡ್ಬೋದು. ಮೂರನೇದು ಬರೋದು ಈಗ ಹಿಮೋಗ್ಲೋಬಿನ್. ಯಾಕಂದರೆ ನಾವು ರಕ್ತ ತಗೊಳ್ಳೋದು ಎಲ್ಲ ನಮ್ಮ ಕೆಂಪು ರಕ್ತ ಇರೋದೆಲ್ಲ ಹಿಮೋಗ್ಲೋಬಿನ್. ಅದು ಹಿಮೋಗ್ಲೋಬಿನ್ ಟ್ವೆಲ್ ಪಾಯಿಂಟ್ ಫೈವ್ಗಿಂತ ಹೆಚ್ಚಿರಲೇಬೇಕು ಮಿನಿಮಮ್. ಟ್ವೆಲ್ ಪಾಯಿಂಟ್ ಫೈವ್ಗಿಂತ ಹೆಚ್ಚಿರೋ ಹೆಚ್ಚಿರೋರು ಹಿಮೋಗ್ಲೋಬಿನ್ ಅವರು ಯಾರು ಬೇಕಾದರೆ ದಾನ ಮಾಡ್ಬೋದು. ಈಗ ಬೇರೆದು ತೊಂದರೆ ಈಗ ಇತ್ತೀಚೆಗೆ ನಮಗೆ ಜಾಸ್ತಿ ನಾವು ನೋಡ್ತಿರೋದಂದರೆ, ನನಗೆ ಶುಗರ್ ಇದೆ, ನನಗೆ ಬಿ ಪಿ ಇದೆ, ನಾನು ಕೊಡೋಕ್ಕಾಗಲ್ಲ ಅಂತ ಹೇಳಿ. ನೀವು ಶುಗರ್ ಇದ್ರೇನೂ ಸಹ ಕೊಡ್ಬೋದು. ಒಂದು ಕಂಡೀಷನಲ್ಲಿ ಯಾರು ಯಾರು ಕೊಡೋಕ್ಕಾಗಲ್ಲ ಅಂದರೆ ಅನ್ಕಂಟ್ರೋಲ್ ಡಯಾಬಿಟಿಸ್, ಶುಗರ್ ಕಂಟ್ರೋಲ್ ಇಲ್ಲ ಕಾರಣಕ್ಕೋಸ್ಕರ ಇನ್ಸುಲಿನ್ ಏನಾದರೂ ಸ್ಟಾರ್ಟ್ ಮಾಡಿದ್ರೆ ಅವರು ಕೊಡೋಕ್ಕಾಗಲ್ಲ. ಯಾಕಂದರೆ ಇನ್ಸುಲಿನ್ ಯಾವಾಗ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಶುಗರ್ ಅನ್ಕಂಟ್ರೋಲ್ ಇರೋ ಟೈಮಲ್ಲಿ. ಸೊ ಅನ್ಕಂಟ್ರೋಲ್ ಡಯಾಬಿಟೀಸ್ ಅವರು ಕೊಡೋಕ್ಕಾಗಲ್ಲ. ಶುಗರ್ ಇರೋರು ಮಾತ್ರೆ ತೊಗೊಳ್ಳೋರು ಶುಗರ್ ಕಂಟ್ರೋಲಲ್ಲಿದ್ದರೆ ಖಂಡಿತ ಅವರು ದಾನ ಮಾಡ್ಬೋದು. ಎರಡನೇದು ಬಿ ಪಿ ಮಾತ್ರೆ ತೊಗೊಳ್ತವ್ರೆ, ಹತ್ತು ಜನದಲ್ಲಿ ಆರು ಜನಕ್ಕೆ ಬಿ ಪಿ ಇದೆ ಈಗ, ಅವರು ಸಹ ಅಕಸ್ಮಾತ್ ಏನಾದರೂ ಬಿ ಪಿ ಮಾತ್ರೆ ತೊಗೊಳ್ಳೋ ಟೈಮಲ್ಲಿ, ರಕ್ತದಾನ ಮಾಡೋ ಟೈಮಲ್ಲಿ ಡಾಕ್ಟರ್ ವೈದ್ಯರು ನಿಮಗೆ ಚೆಕ್ ಮಾಡ್ತಾರೆ, ಬಿ ಪಿ ಅಕಸ್ಮಾತ್ ನಿಮ್ಗೆ ನಾರ್ಮಲ್ ಇದ್ದರೆ ಖಂಡಿತ ನೀವು ದಾನ ಮಾಡ್ಬೋದು. ಮೂರನೇದು ಇತ್ತೀಚೆಗೆ ಜಾಸ್ತಿ ಕೇಳಿರೋದು ನಾವೇನಂದರೆ ಥೈರಾಯ್ಡ್ ತೊಂದರೆ ಇರೋದು. ಮುಂಚೆ ಏನು ಬರೀ ಹೆಂಗಸಿಗಿತ್ತು, ಈಗ ಪುರುಷರಿಗೂ ಇದೆ ಈಗ. ಸೊ ಥೈರಾಯ್ಡ್ ಮಾತ್ರೆ ತಗೊಳ್ಳೋರು ಅಕಸ್ಮಾತ್ ಏನಾದರೆ ಅವ್ರದ್ದು ಡೋಸೇಜ್ ಜಾಸ್ತಿ ಏನೂ ಇಲ್ಲ, ತೊಂದರೆ ಏನೂ ಇಲ್ಲ ಅಂದರೆ ಖಂಡಿತ ಅವರು ಸಹ ದಾನ ಮಾಡ್ಬೋದು. ಸೊ ಇದ್ರದ್ದು ಇನ್ನೂ ಜನ ಮಿಸ್ಕಮ್ಯುನ್ ಮಿಸ್ಕನ್ಸೆಪ್ಷನ್ ಇರೋದು, ತಪ್ಪು ಮಾಹಿತಿ ಇರೋದು, ದಾನ ಮಾಡಿದ್ರೆ ದಪ್ಪ ಆಗ್ತೀನಿ ಇಲ್ಲ ಸಣ್ಣ ಆಗ್ತೀನಿ, ಇಲ್ಲ, ಇದು ತಪ್ಪು ಮಾಹಿತಿ. ಏನು ನಿಮಗೆ ಮಾಡಬೇಕು ದಾನ ಆದಮೇಲೆ ಅಂದರೆ ಒಳ್ಳೆ ಹೈಡ್ರೇಷನ್, ಅಂದರೆ ನೀರು ಜಾಸ್ತಿ, ನೀರಿನ ಅಂಶ ನಾವು ಯಾಕಂದರೆ ರಕ್ತ ತೊಗೊಂಡ ನಂತರ ನೀರಿನ ಅಂಶ ಒಳ್ಳೇದಿರಬೇಕು. ನೀರಿನ ಅಂಶ ಜಾಸ್ತಿ ಮಾಡಬೇಕಂದ್ರೆ ನೀರು ಕುಡಿಬೇಕು. ರಕ್ತದಾನ ಮಾಡಾದ್ಮೇಲೆ ಒಳ್ಳೆ ತಿಂಡಿ ತಿನ್ನಿ, ಜ್ಯೂಸ್ ಕುಡಿ, ಅದು ಒಳ್ಳೆ ಜ್ಯೂಸ್ ಏನಾದರೂ ಕುಡೀರಿ ಅಂದರೆ ಜ್ಯೂಸ್ ಎಲ್ಲ ತಗೊಳ್ಳೋದು ಅವಶ್ಯಕತೆ ಇಲ್ಲ. ಒಂದು ಒಳ್ಳೆ ಆಹಾರ ಮನೆಯಲ್ಲಿ ಏನಿದೆ ಅದು ಒಂದು ತೊಗೊಂಡು ಅದ್ರ ಜೊತೆ ನೀರು ಅಟ್ಲೀಸ್ಟ್ ಒಂದಿಂದ ಒಂದೂವರೆ ಲೀಟರ್ ರಕ್ತದಾನ ಮಾಡಿದ ನಂತರ ತೊಗೊಂಡು ಸ್ವಲ್ಪ ರೆಸ್ಟ್ ಮಾಡಿದ್ರೆ, ಮಿನಿಮಮ್ ಒಂದು ಆರು ಗಂಟೆ ರೆಸ್ಟ್ ಮಾಡಿದ್ರೆ ಖಂಡಿತ ನಿಮ್ಗೆ ಏನೂ ತೊಂದರೆ ಆಗಲ್ಲ. And it will be a fruitful experience. ಇದರಿಂದ ನಮ್ಗೆ ಬೇರೆಯವ್ರಿಗೂ ಇದು ಮಾ ಮೋಟಿವೇಟ್ ಮಾಡೋಕ್ಕೂ ನಮಗೆ ಇಷ್ಟ ಅಂದರೆ ಒಂದು ಮನ್ಸು ಬರುತ್ತೆ. ಎರಡನೇದು ನಮಗೂ ಒಂದು ಗುಡ್ ಫೀಲಿಂಗ್, ಏನೋ ಒಂದು ಸೊಸೈಟಿಗೆ ಏನೋ ಮಾಡ್ತಿದ್ದೀವಿ ಜೀವನದಲ್ಲಿ, ಎಷ್ಟೋ ನಾವು ಏನೋ ತೊಗೊಂಡಿದ್ದೀವಿ ಸೊಸೈಟಿಯಿಂದ, ಸೊಸೈಟಿಗೆ ರಿಟರ್ನ್ ಏನೋ ಕೊಡಬೇಕಂದ್ರೆ this is the best way. ನಾನು ಹೇಳೋದು ಮಾತಲ್ಲಿ ಅಷ್ಟೇನು ನಿಮಗೆ ಎಫೆಕ್ಟ್ ಆಗಲ್ಲ ಅಂತ ಅನಿಸುತ್ತೆ ನನಗೆ. ನೀವು ಯಾವಾಗಾದರೆ ಫ್ರೀ ಇರೋ ಟೈಮಲ್ಲಿ ಯಾವುದಾದ್ರೂ ನಿಮ್ಮ ಸ್ಪೆಷಲಿ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅಲ್ಲಿ I C U ಇಲ್ಲಾಂದರೆ ಎಮರ್ಜೆನ್ಸಿ ವಾರ್ಡ್ ಮುಂದೆ ನಿಂತ್ಕೊಳ್ಳಿ. ಆಕ್ಸಿಡೆಂಟ್ ಆಗಿರೋದು ಪೇಷಂಟು ಬಂದಿರೋದಲ್ಲಿ ಅಡ್ಮಿಟ್ ಆಗಿರೋದು ರಕ್ತ ಇಲ್ಲ ಕಾರಣಕ್ಕೋಸ್ಕರ ಎಷ್ಟೋ ಸಲ ಸಾಯ್ತಾರೆ. ಅದನ್ನು ನಾವು ಉಳಿಸ್ಬೋದು. ಹೇಗೆ ನಾವು ಉಳಿಸ್ಬೋದು? ಈಗ ಇವತ್ತು ಬೇರೆ ಯಾರೋ ಅಲ್ಲಿ ಆ ಜಾಗದಲ್ಲಿದ್ದಾರೆ, ನಾಳೆ ನಾವು ಆ ಜಾಗದಲ್ಲಿ ಇರ್ತೀವಿ. ರಕ್ತ ಇಲ್ಲ ಕಾರಣಕ್ಕೋಸ್ಕರ ನಮ್ಮ ಮನೆಯವರು ಇಲ್ಲ ನಾನು ನನ್ನ ಜೀವ ಕಳ್ಕೊಳ್ಬೋದು. ಅದ್ರ ಬದಲು ನಾವು ರಕ್ತ ದಾನ ಮಾಡಿ ರಕ್ತ ಶಾರ್ಟೇಜ್ ಅಗತ್ಯ ಇಲ್ಲದೆ ನಾವು ಅದನ್ನ ನೋಡಿಕೊಂಡು ರೆಗ್ಯುಲರ್ ಡೊನೇಷನ್ ಮಾಡೋದು, ಕ್ಯಾಂಪ್ಸ್ ಮಾಡೋದು, ಇದೆಲ್ಲ ಮಾಡಿದ್ರೆ ರಕ್ತದ ಅಗತ್ಯ ಇರಲ್ಲ. ಅದರಿಂದ ಎಲ್ರಿಗೂ ಜೀವ ಉಳಿಸ್ಬೋದು. ಸ್ಪೆಷಲಿ ನಾವು ಪಿ ಪಿ ಹೆಚ್ ಅಂದರೆ ನಮ್ಮ ರಿಮೋಟ್ ಪಿ ಎಚ್ ಸಿಸ್ ಎಲ್ಲ ಹೋದರೆ ನೀವು ಅಲ್ಲಿ ಡೆಲಿವರಿ ಆಗೋ ಟೈಮಲ್ಲಿ ಒಂದೊಂದು ಸಲ ಆ ಪೇಷಂಟು ಬ್ಲೀಡಿಂಗ್ ಆಗುತ್ತೆ. ಅದರಿಂದ ಎರಡು ಲೀಟ್ರು ಮೂರು ಲೀಟ್ರು ರಕ್ತ ವೇಸ್ಟ್ ಇದು ಬ್ಲಡ್ ಲಾಸ್ ಇರುತ್ತೆ. ಆ ಟೈಮಲ್ಲಿ ಇದು ಎಮರ್ಜೆನ್ಸಿಗೆ ರಕ್ತದ ಅವಶ್ಯಕತೆ ಇಲ್ಲ ಅಗತ್ಯ ಇದ್ ಇರೋ ಟೈಮಲ್ಲಿ ನಾವು ಅದನ್ನ ಆ ಪೇಷಂಟ್ನ ಉಳ್ಸೋಕ್ಕೆ ಕಷ್ಟ. ಸೊ ಇದನ್ನು ನಾವು ಅದು ಯೋಚನೆ ಮಾಡಿಕೊಂಡು ಅದ್ರದ್ದು ಇಂಪಾರ್ಟೆನ್ಸ್ ನಾವು ಯೋಚನೆ ಮಾಡ್ಕೊಂಡು ಇದು ಮಾಡಿದ್ರೆ ಖಂಡಿತ ನಾವು ಒಂದು ಚೇಂಜ್ ಆಫ್ ಇದು ಮಾಡ್ಬೋದು. ಸ್ಪೆಷಲಿ ವಾಲೆಂಟ್ ಯಂಗ್ಸ್ಟರ್ಸ್, ಯಾಕಂದರೆ ನಾವು ಒಂದು ಥರ್ಟಿ ಫೈವ್ ಫಾರ್ಟಿ ಆದಮೇಲೆ ಏನಾಗ್ತೀವಿ ಅಂದರೆ ಬ್ಯುಸಿ ಆಗ್ತೀವಿ ಲೈಫಲ್ಲಿ, ಆರೋಗ್ಯ ಸರಿಗಿರಲ್ಲ. So young age above eighteen around thirty thirty five ಇರೋರು ಎಲ್ಲರೂ ವಾಲಂಟಿಯರ್ ಆಗಿ ಯಾರು ಹೇಳದೆ ಒಂದು ನಾವು ಡೇಟ್ ಫಿಕ್ಸ್ ಮಾಡಿಕೊಂಡು ನಾನು ಹುಟ್ಟು ಹಬ್ಬದ ದಿನ ನಾನು ರಕ್ತದಾನ ಮಾಡೋದು ಏನೋ ಒಂದು ರೀಸನ್ಗೆ ಒಂದು ಬಂದು ಮುಂದೆ ಎಲ್ಲ ಎಲ್ಲರೂ ನಾವು ಡಿಸೈಡ್ ಮಾಡಿ ದಾನ ಮಾಡಿದ್ರೆ I am sure ನಮ್ದು ಈ ನಾನು ಹೇಳಿರೋದು ಸ್ಟ್ಯಾಟಿಕ್ಸ್ ಸ್ಟ್ಯಾಟಿಸ್ಟಿಕ್ಸು ನಾ ಆ ಗ್ಯಾಪ್ ಇರೋದು ನಮಗೆ ಶಾರ್ಟೇಜ್ ಇರೋದು ಡೆಫಿನೆಟ್ಲಿ ಕವರ್ ಆಗುತ್ತೆ. ಇದರಿಂದ ಎಲ್ರಿಗೂ ಸಹಾಯ ಆಗುತ್ತೆ. ನಮ್ಮ ಬ್ಲಡ್ ಸೆಂಟರಲ್ಲಿ ಬರೋರು patients you it's exactly two ಕಿಲೋಮೀಟರ್ಸಲ್ಲಿ ನಮ್ಮ ವಿಕ್ಟೋರಿಯಾ ಆಸ್ಪತ್ರೆ ಇರೋದು, ವಿಕ್ಟೋರಿಯಾ ಜೊತೆ ವಾಣಿ ವಿಲಾಸ್ ಇರೋದು. ಸೊ ಇಲ್ಲಿ ಪೇಷಂಟ್ಸ್ ಬರೋರು, ಇಲ್ಲಿ ನಾವು ಯಾವ ಜಾತಿ ಪಾತಿ ಏನೂ ನೋಡಲ್ಲ. ಇಲ್ಲಿ ಬರೋರು ದಾನ ಮಾಡೋರು ಬೇರೆಯವ್ರು ಸಹಾಯ ಮಾಡಬೇಕು, ಜೂ ಜೀವ ಉಳಿಸ್ಬೇಕಂತ ಉದ್ದೇಶದಿಂದ ಬಂದು ದಾನ ಮಾಡೋದು. ಅದೇ ನಾವು ಇಲ್ಲಿ ಮಾಡೋದು. ರಕ್ತ ತೊಗೊಂಡು ನೀವು ಯಾವ ಜಾತಿ ಅಂತ ಏನೂ ಕೇಳಲ್ಲ, ಎಲ್ಲ ಜೀವ ಉಳಿಸ್ಬೇಕು ಪೇಷಂಟಿಗೆ, ಅದನ್ನು ಇದು ನಮ್ಮ ಮುಖ್ಯ ಇರೋದು. Specially below poverty poverty line patients ಜಾಸ್ತಿ ನಮ್ಮ ಹತ್ರ ಬರೋದು. ನಮ್ಮದು ಫೀ ಚಾರ್ಜ್ ಮಾಡೋದು cost is very nominal compare to other blood centers and it is under the regulation of government rules ಅದು. ಸೊ ನಾವೇನು ಎಕ್ಸಸ್ ಏನು ತೊಗೊಳ್ತಿಲ್ಲ, ತೊಗೊಳ್ತಾ ಇರೋದು ನಾನು ಹೇಳಿದ್ದೀನಿ. ನಮ್ಮ ಪ್ರೊಸೆಸಿಂಗ್ ಚಾರ್ಜ್ ಮಾತ್ರ ತೊಗೊಳ್ಳೋದು, ಅದು ಬಿಟ್ಟು ನಮ್ಮ ಬೇರೆ ಏನು ಪ್ರಾಫಿಟ್ ಉದ್ದೇಶ ಏನೂ ಇಲ್ಲ. ಸೊ ಇದು ನಾವು ಸರ್ವಿಸ್ ಕೊಡೋದು ಸ್ಪೆಷಲಿ ಗೌರ್ಮೆಂಟ್ ಹಾಸ್ಪಿಟಲ್ಸ್ಗೆ. ದಿನಕ್ಕಿಲ್ಲ ಅಂದ್ರೇನು ಐದಿಂದ ಹತ್ತು ರಿಕ್ವೆಸ್ಟ್ ಬರುತ್ತೆ. ರಕ್ತ ಇಲ್ಲ ಕಾರಣಕ್ಕೋಸ್ಕರ ನಾವು ಮೂರಿಂದ ನಾಲ್ಕು ಪೇಷಂಟ್ಗೆ ಸಪೋರ್ಟ್ ಮಾಡೋಕ್ಕೆ ಸಾಧ್ಯ ಆಗ್ತಿರೋದು. ಇದನ್ನು ನಾವು ಈ ಸಿಕ್ಸ್ ಹತ್ತಲ್ಲಿ ಆರು ಪೇಷಂಟಿಗೆ ನಾವು ಹೇಗೆ ನಾವು ಸಪೋರ್ಟ್ ಮಾಡಬೇಕು ಅಂದರೆ ಎಲ್ಲರೂ ಮುಂದೆ ಬಂದು ದಾನ ಮಾಡಿ ಒಂದು ಇದು ಮಾಡಿದ್ರೆ ಡೆಫಿನೆಟ್ಲಿ ಆ ಗ್ಯಾಪ್ ಕವರ್ ಆಗುತ್ತೆ ಆ್ಯಂಡ್ ಎಲ್ರಿಗೂ ನಾವು ಸಪೋರ್ಟ್ ಮಾಡೋಕ್ಕೆ ನಮಗೂ ಅನುಕೂಲ ಆಗುತ್ತೆ. Thank you.